ದೇವರು ದೊಡ್ಡೋನ, ಒಂದಿಲ್ಲೊಮ್ಮೆ ನಿನ್ನ ಮಗನ ಪ್ರಾಣ ನಾ ತಗೊಂಡು ಹೋಗೇ ಹೋಗ್ತೀನಿ, ತಿಳ್ಕೋ ಅತ್ತೆಮ್ಮ. ಇಷ್ಟು ನೋವಾದ್ರೂ ಅವಳದೇ ನೆನಪ ನಿನಗೆ? ಯಾರದು ಯಾರದು? ರಾಜೀ.
ರೀ, ಏನಾಯಿತು ನಿಮಗೆ? Doctor, doctor,
ಏನಾಯ್ತಮ್ಮ?
ಡಾಕ್ಟರ್, ಇವ್ರು ಒಂಥರ ಆಡ್ತಾ ಇದ್ದಾರೆ.
ಈ ಕಡೆ ಬಾಮ್ಮ, ನಾನು ನೋಡ್ತೀನಿ. ಹ್ಞೂ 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 ಹಾಂ, ಎಲ್ಲ ನಾರ್ಮಲ್ ಇದೆ. ನರ್ಸ್, ಇವ್ರಿಗೆ ಇಂಜೆಕ್ಷನ್ ಹೇಳಿದ್ನಲ್ಲ, ಕೊಟ್ರಾ?
ಕೊಟ್ಟಿದ್ದೀನಿ ಡಾಕ್ಟರ್.
ನೋಡಿಮ್ಮ, ಹೆದರ್ಕೊಳೋದು ಅವಶ್ಯಕತೆ ಏನೂ ಇಲ್ಲ. ಅವ್ರಿಗೆ ಸ್ವಲ್ಪ ಪ್ರಜ್ಞೆ ಬಂದಿದೆ, ಇವಾಗ ಆರಾಮಾಗ್ತಾ ಇದ್ದಾರೆ. ಇನ್ನೊಂದೆರಡು ದಿನ ಬಿಟ್ಟು ಡಿಸ್ಚಾರ್ಜ್ ಮಾಡ್ತೀವಿ, ಆಯಿತಾ?
ರೀ, ನಂಗೆ ತುಂಬ ಖುಷಿ ಆಗ್ತಾಯಿದೆ, ನಿಮಗೆ ಎಚ್ಚರ ಆಯಿತು, ಇವಾಗ ನೀವು ಹುಷಾರಾಗಿದ್ದೀರಾ. ಅತ್ತೆ ಮಾವ ಬಂದಿದ್ದಾರೆ, ಕರೀತೀನಿ ಇರಿ. ಅತ್ತೆ ಮಾವ ಬನ್ನಿ, ಬೇಗ ಬನ್ನಿ. ರಾಜಿ, ಯಾಕಮ್ಮ ಏನಾಯಿತು? ಅತ್ತೆ ಅತ್ತೆ ನೋಡಿ, ನಿಮ್ಮ ಮಗನಿಗೆ ಪ್ರಜ್ಞೆ ಬಂದ್ಬಿಟ್ಟಿದೆ. ಹೌದಾ? ಶಂಕ್ರು, ಏ ಶಂಕ್ರು, ನೋಡು ಇಲ್ಲಿ ನನ್ನ.
ಶಂಕ್ರು ನೋಡಪ್ಪ, ಯಾರು ಬಂದಿದ್ದಾರೆ ಅಂತ. ನಿಮ್ಮಮ್ಮ ನಾನು ಇಬ್ಬರು ಬಂದಿದ್ದೇವೆ ಕಣೋ. ನೋಡು, ಆ ದೇವರು ದೊಡ್ಡವನು ಕಣೋ. ಅಪ್ಪ, ಅಮ್ಮ, ಏನು ನಿನ್ ಪ್ರಜ್ಞೆ ಬಂದ್ಬಿಡ್ತಾ? ಛೇ, ಹೀಗ್ಯಾಕಾಯ್ತು?
ಅಪ್ಪ, ದೇವ್ರು ದೊಡ್ಡೋನು, ಸರಿಯಾದ ಸಮಯಕ್ಕೆ ರಕ್ತ ಸಿಕ್ತು. ಅತ್ತೆ, ಇವ್ರಿಗೆ ಯಾರು ಬ್ಲಡ್ ಡೊನೇಟ್ ಮಾಡಿದರು?
ಯಾರಂತ ಗೊತ್ತಿಲ್ಲನಮ್ಮ, ನಮ್ಮ ಫ್ರೆಂಡು ಕಲ್ಲೇಶಿ.
ಹೌದಾ ಮಾವ, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ.
ಪ್ರಜ್ಞೆ ಬಂತ ಶಾಂತಕ್ಕ? ಕಲ್ಲೇಶಿ, ನೀ ಯಾವ ಜನ್ಮದಲ್ಲಿ ನನ್ನ ಮಗ ಆಗಿದ್ಯೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನ್ನ ಮಗನಿಗೆ ರಕ್ತ ಕೊಟ್ಬಿಟ್ಟು ಅವನ ಪ್ರಾಣನೇ ಉಳಿಸ್ಬಿಟ್ಟಲ್ಲಪ್ಪ. ತುಂಬ ಧನ್ಯವಾದಪ್ಪ. ಗೌಡ್ರಿ, ಅವರು ನನ್ನ ತಮ್ಮ ಇದ್ದಂಗೆ, ನೀವ್ಯಾಕೆ ಇಷ್ಟು ಹೊಗಳ್ತೀರಾ?
ಏನಾದರೂ ತಿಳ್ಕೊ ಕಲ್ಲೇಶಿ, ನಮ್ಮ ಪಾಲಿನ ದೇವರು ಕಣೋ ನೀನು, ದೇವರು.
ಶಾಂತಕ್ಕ, ಅಷ್ಟೆಲ್ಲ ಹೊಗಳ್ಬೇಡ.
ಯಾವ ಜನ್ಮದಲ್ಲಿ ನೀವು ನನಗೆ ಅಣ್ಣ ಆಗಿದ್ರೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನ್ನ ಅಣ್ಣನಾಗಿ ನನ್ನ ಮನೆಯವ್ರ ಪ್ರಾಣ ಉಳಿಸ್ಕೊಟ್ಬಿಟ್ರಿ ಅಣ್ಣ. ತುಂಬ thanks ಅಣ್ಣ.
ಈಗ ನನ್ನ ಎಲ್ಲರೂ ಹೊಗಳಿದ್ದು ಸಾಕು. ಶಂಕರಣ್ಣನ್ನ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತೆ?
ಅಣ್ಣ, ಇನ್ನೆರಡು ದಿನ ಬಿಟ್ಟು ಡಿಸ್ಚಾರ್ಜ್ ಮಾಡ್ತಾರಂತೆ. ದೇವ್ರು ದೊಡ್ಡೋನಪ್ಪ, ದೊಡ್ಡೋನು.
ದೇವರು ದೊಡ್ಡೋನ, ಒಂದಿಲ್ಲೊಮ್ಮೆ ನಿನ್ನ ಮಗನ ಪ್ರಾಣ ನಾ ತಗೊಂಡು ಹೋಗೇ ಹೋಗ್ತೀನಿ, ತಿಳ್ಕೋ ಅತ್ತೆಮ್ಮ.
ರೀ, ಶಂಕರನ ಊರಿಗೆ ಕರ್ಕೊಂಡು ಹೋಗ್ಬಿಡೋಣವಾ?
ನಿನ್ನ ಸೊಸೆ ಕೇಳು ಏನು ಹೇಳ್ತಾಳೆ ಅಂತ.
ಏನು ಮಾಡೋಣ ರಾಜಿ, ಕರ್ಕೊಂಡು ಹೋಗೋಣ ಊರಿಗೆ? ಆಯಿತು ಅತ್ತೆ, ಊರಿಗೆ ಕರ್ಕೊಂಡು ಹೋಗೋಣ ಅವ್ರನ್ನ.
ಹಾಗಾದ್ರೆ ಶಾಂತಕ್ಕ, ನಾವು ಊರಿಗೆ ಹೊರಡ್ಲಾ? ಆಯ್ತು ಕಲೇಶಿ, ನೀವು ಊರಿಗೆ ಹೊರಡು, ನಾಳೆ ಶಂಕರನ್ ಕರ್ಕೊಂಡು ನಾವು ಊರಿಗೆನೇ ಬಂದ್ಬಿಡ್ತೇವೆ. ಆಯ್ತು ಗೌಡ್ರಿ, ನಾವು ಊರಿಗೆ ಹೊರಡ್ತೇನೆ. ನಿಮ್ಮ ಮನೆಯವ್ರಿಗೆಲ್ಲ ಅಲ್ಲೇ ಹೋಗಿ ಎಲ್ಲ ಹೇಳ್ತೀನಿ.
ಶಂಕ್ರು, ಹೋಗಪ್ಪ ರೂಮ್ಗೆ ಹೋಗಿ ಸ್ವಲ್ಪ ವಿಶ್ರಾಂತಿ ತಗೋ. ರಾಜಿ, ನೀನು ಸ್ವಲ್ಪ ವಿಶ್ರಾಂತಿ ತಗೋ ಹೋಗು. ಏನು ವಿಶ್ರಾಂತಿ ಅತ್ತೆ, ಯಾಕೋ ಮನಸ್ಸೇ ಸರಿ ಇಲ್ಲ ನಂದು.
ಶಾಂತು, ನಂಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ.
ಆಯ್ತು ರೀ, ಹೋಗಿ ಬನ್ನಿ. ರಾಜಿ, ಬಾಯಿಲಿ ಸ್ವಲ್ಪ ನಿನ್ನ ಜೊತೆ ಮಾತಾಡಬೇಕು. ಹೇಳಿ ಅತ್ತೆ, ಏನು ವಿಷಯ ಅಂತ.
ಅತ್ತೆ, ಮಾವ ಎಲ್ಲಿ? ಬನ್ನಿ, ಸ್ನಾನ ಮಾಡಿಕೊಂಡು ಊಟ ಮಾಡುವಂತ್ರಿ. ಅಕ್ಕ ಬನ್ನಿ, ನೀವು ಊಟ ಮಾಡುವಂತ್ರಿ.
ಸುಸು, ಎಲ್ಲಿ ನಿನ್ನ ಗಂಡ?
ಅವರು ಹೊರಗಡೆ ಹೋಗಿದ್ದಾರೆ ಅತ್ತೆ.
ಸುಸು, ಅಡುಗೆ ಏನು ಮಾಡಿದೀಯಾ ಸುಸು?
ಅತ್ತೆ, ನಾನು ಸುಸ್ಸು ಅಲ್ಲ, ಸುಷ್ಮಾ. ರೊಟ್ಟಿ ಮಾಡಿದ್ದೀನಿ, ಪುಂಡಿ ಪಲ್ಯ ಮಾಡಿದ್ದೀನಿ.
ಏನು ಕುಂಡಿ ಪಲ್ಯನಾ?
<laughs> ಅಲ್ಲ ಅತ್ತೆ, ಪುಂಡಿ ಪಲ್ಯ.
ಸುಸು, ತಟ್ಟೆ ಹಚ್ಚಿ ನಡಿ, ಊಟ ಮಾಡೋಣ.
ಆಯಿತು ಅತ್ತೆ, ಬನ್ನಿ.
ಸುಷ್ಮಾ ನಡಿ, ನಾನು ಬರ್ತೀನಿ, ಎಲ್ಲರಿಗೂ ಊಟಕ್ಕೆ ಹಚ್ಕೊಡೋಣ. ರಾಜಿ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ಸುಶು, ನೀವು ಹೋಗಮ್ಮ. ಹೇಳಿ ಅತ್ತೆ. ರಾಜಿ, ನೀನು ನಿನ್ನ ಗಂಡ ಏನಾದರೂ ಜಗಳಾಡಿದ್ದೀರಾ? ಇಲ್ಲ ಅತ್ತೆ. ನಿಮ್ಮಿಬ್ಬರ ಮಧ್ಯೆ ಏನಾದರೂ ಮನಸ್ತಾಪ ಇದೆಯಾ? ಇಲ್ಲ ಅತ್ತೆ. ಮತ್ತ್ಯಾಕೆ ಶಂಕರನಿಗೆ ಆಕ್ಸಿಡೆಂಟ್ ಆಯಿತು? ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಮಾತ್ರ ಈ ಥರ ಆಗೋಕ್ಕೆ ಸಾಧ್ಯ. ಏನಾದರೂ ಚಿಂತೆನಾ ಅವನಿಗೆ? ಅತ್ತೆ, ಅದು ಏನೂ ಅಲ್ಲ, ಅದು ವಿಷಯನೇ ಬೇರೆ ಇದೆ. ಏನು ವಿಷಯ ನನ್ನ ಮುಂದೆ ಹೇಳು. ಅತ್ತೆ, ಇವಾಗ ಊಟ ಮಾಡೋಣ ಬನ್ನಿ, ಟೈಮ್ ಬಂದಾಗ ನಾನು ನಿಮಗೆಲ್ಲ ಬಿಡಿಸಿ ಹೇಳ್ತೀನಿ.
ಅಮ್ಮ, ಅತ್ತಿಗೆ ಯಾವಾಗ ಬಂದ್ರಿ ಊರಿಂದ?